C T Ravi ನಾಲ್ಕು ಬಾರಿ ಎಮ್ ಎಲ್ ಎ ಆದವರು, ಸುಮಾರು ಮೂರು ದಶಕದ ರಾಜಕಾರಣದ ಅನುಭವ ಇದೆ ನಿಮಗೆ. ಮಹಿಳೆಯ ಮೇಲೆ ಹೀನ ಪದ ಬಳಕೆಯ ಆರೋಪ ನಿಮ್ಮ ಮೇಲೆ ಬಂದಿದೆ, ಅಂದಿದ್ದೀರಾ ಇಲ್ವಾ ಅನ್ನುವಂಥದ್ದು ಅದು ಇನ್ವೆಸ್ಟಿಗೇಷನ್ ಮ್ಯಾಟ್ರು. ಅಂದರೆ ಈ ರೀತಿಯಾದಂಥ ಆರೋಪ ಬಂದದಕ್ಕೆ ನಿಮಗೇನಾದರೂ ರಿಗ್ರೆಟ್ ಇದೆಯಾ? ಆರೋಪಕ್ಕೆ ರಿಗ್ರೆಟ್ ಇದೆಯಾ?
ನಾನು ಸಾಮರ್ಥ್ಯನ ಜಾಸ್ತಿ ಮಾಡಿಕೊಂಡು ಪಾಸಿಟಿವ್ ಆ ಕಡೆಗೆ ಯೋಚನೆ ಮಾಡಿಕೊಂಡೇ ಹೋಗ್ತಾ ಇರ್ತೀನಿ ಹೊರತು ಯಾವಾಗಲೂ ನೆಗೆಟಿವ್ ಮೂಡ್ನಲ್ಲಿ ನಾನು ಚಟುವಟಿಕೆನೂ ಪ್ರಾರಂಭಿಸಲ್ಲ, ಚಟುವಟಿಕೆಯನ್ನು ಮುಗಿಸೋದೂ ಇಲ್ಲ.
ಈ ಆರೋಪ ಬಂದ ಮೇಲೆ ಇದು ನನಗೆ ಬೇಕಿರಲಿಲ್ಲ.
ಸಭಾಪತಿಗಳೇ ರೂಲಿಂಗ್ ಕೊಟ್ಟ ಮೇಲೆ ನಾನು ಅದಕ್ಕೆ ಮತ್ತೆ ನಾನು ಏನಾರು ಹೇಳಲಿಕ್ಕೆ ಬರುತ್ತಾ?
ಅಲ್ಲ, ನೀವು ಮಾಧ್ಯಮದ ಮುಂದೆ ಸಭಾಪತಿಗಳ ರೂಲಿಂಗ್ನ ಪ್ರೊಟೆಕ್ಷನ್ ಅಂತ ತಗೊಳ್ಳೋದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಸೀಟಿನಿಂದ ಅವ್ರು ಎದ್ದು ಹೋದ್ಮೇಲೆ ಏನೂ ರೆಕಾರ್ಡ್ ಆಗೋದಿಲ್ಲ ಸರ್. ಅವ್ರು ಸೀಟ್ನಲ್ಲಿ ಇರಲಿಲ್ಲ. ಏನು ಈ ಘಟನೆ ನಡೆದಿದೆ ಅಂತ ಆರೋಪಿಸಲಾಗುತ್ತಲ್ಲ, ಆರೋಪದ ಸಂದರ್ಭದಲ್ಲಿ ಅವರು ಸೀಟ್ನಲ್ಲಿ ಇರಲಿಲ್ಲ.
ಮೇಲೆ ಮೇ ಮೇಲೆ ಮೇ ಮೇಲೆ ಒಂದು ಇಪ್ಪತ್ತಕ್ಕೂ ಹೆಚ್ಚು ಕ್ಯಾಮ್ರಾಗಳಿದ್ದು.
ಕ್ಯಾಮ್ರಾಗಳಿದ್ದು ಆ ಕ್ಯಾಮ್ರಾಗಳನ್ನು ಯಾವುದೂ ಸಭಾಪತಿಗಳ ಪರಿಶೀಲನೆ ಮಾಡಿಲ್ಲ ಇನ್ನು.
ಇಲ್ಲ, ಇವರಿಗೂ ಕೇಳಿದ್ದಾರೆ, ಇಲ್ಲ ಇವರಿಗೂ ಕೇಳಿದ್ದಾರೆ, ನಿಮ್ಮ ಹತ್ರ ಏನಾದ್ರು ಇದ್ದರೆ ಕೊಡಿ ಅಂಥೇಳಿ.
ಅಕಸ್ಮಾತ್ ನೋಟಿಸ್ ಕೊಟ್ಟಿದ್ದರೆ ಈಗ ಹ್ಞೂ ಎಸ್
ಇವರಿಗೆ ಅವರು ತೀರ್ಪಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಹ್ಞೂ ಅಲ್ಲ, ರೆಕಾರ್ಡ್ನಲ್ಲಿ ಸಭಾಪತಿಗಳ ಹತ್ರ ಏನೂ ಇರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅವ್ರು ಚೇರ್ನಿಂದ ಎದ್ದು ಹೋಗಿದ್ರು. ಈಗ ಮಾಧ್ಯಮಗಳ ಕ್ಯಾಮ್ರಾಗಳಲ್ಲಿ ಏನೇನಾಗಿದೆ ಅಂತ ನೋಡಿದಾಗ ಸಭಾಪತಿಗಳು ನೋಡಿ ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಆ ಮಾತು ಬೇರೆ. ಸೊ ಲೆಟಸ್ ಅಂದರೆ ನೀವು ಬೇಕಿದ್ರೆ ಪ್ರೊಟೆಕ್ಷನ್ ತಗೊಳ್ಳಿ, ನಾವು ಅದನ್ನು ಪೂರ್ತಿಯಾಗಿ.
ಈ ಈಗೇನಂದರೆ ಈಗ ತನಿಖೆ ಹಂತದಲ್ಲಿದೆ, ಕೇಸ್ ರಿಜಿಸ್ಟರ್ ಆಗಿದೆ,
ಹೌದು, ಸಭಾಪತಿಗಳು ತಮ್ಮ ಎದುರಿಗಿರುವ ದಾಖಲೆಗಳನ್ನು ಪರಿಶೀಲಿಸಿದ್ದಾರೆ, ಅದರ ಬಗ್ಗೆ ನೋ ಡೌಟ್.
ಕೇಸ್ ರಿಜಿಸ್ಟರ್ ಆಗಿದೆ, ನಾನು ಬೇಲ್ನಲ್ಲಿದ್ದೀನಿ, ತನಿಖೆ ಹಂತದಲ್ಲಿದೆ, ತನಿಖೆ ಆಗಲಿ.
ಎಸ್, ಹ್ಞೂ ನಮ್ಮ ಕಡೆ ನೊಣ ತಿಂದು ಜಾತಿ ಕೆಡಿಸ್ಕೊಳ್ಳೋದು ಅಂತಾರೆ ಸರ್. ಇದು ಹೋರಾಟದ ಜೀವನದಲ್ಲಿ ಇದ್ದೀರಿ ಅಂದರೆ ಏನೋ ದೊಡ್ಡ ದೊಡ್ಡ ಕೇಸುಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ದೊಡ್ಡ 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 ಕೇಸುಗಳು ಬಿದ್ದರೆ ಸಮಸ್ಯೆ ಅಲ್ಲ. ಇದು ನೋಡಿದ್ರೆ ಇಂಥ ಸಿಲ್ಲಿ ಕೇಸ್ಗಳ ಮೈ ಮೇಲೆ ಬೀಳ್ತಾವಲ್ಲ ಅನ್ನೋ ಬೇಜಾರಿದೆಯಾ ಅಂತ ಅವರ ಪ್ರಶ್ನೆಯ ಅರ್ಥ. ಈ ಥರದ ಕೇಸ್ ಹಾಕಿಸ್ಕೋಬೇಕಾ ಅಂತ.
ನಿಮಗೆ ನಿಮಗೆ ಕೇಸ್ ಹಾಕಿದ್ದೇ ಇಲ್ಲಿಗಲ್ಲು.
ಹ್ಞೂ
ಅದನ್ನ ಕೋರ್ಟು ಕೂಡ ನನಗೆ ಬೇಲ್ ಕೊಡೋ ಸಂದರ್ಭದಲ್ಲಿ ಹೇಳಿದೆ.
ಹ್ಞೂ
ನೀವು ನೋಡಿ, ಪರಿಷತ್ತು ಅದರ ಕಸ್ಟೋಡಿಯನ್ ಸಭಾಪತಿ, ಕೇಸ್ ದಾಖಲಿಸಬೇಕು ಅಂದರೂ ಅವರ ಅನುಮತಿ ಬೇಕು.
ಎಸ್,
ರೂಲಿಂಗ್ ಕೊಟ್ಟಿದ್ದಾರೆ.
ಹೌದು
ರೂಲಿಂಗ್ ಕೊಟ್ಟ ಮೇಲೆ ಕೇಸನ್ನ ದಾಖಲಿಸಿ ಆಮೇಲೆ ಪ್ರೊವೊಕೇಟ್ ಮಾಡಿ ಕೆಲವು ಗುಂಡಾಗಳನ್ನು ಬಿಟ್ಟು ಕೊಲೆ ಮಾಡ್ಸೋಕ್ಕೆ ಬಂದಿದ್ದಲ್ಲದೆ ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ನನಗೆ ನೋಟಿಸನ್ನು ಕೊಡದೆ, ಈಗ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಯಿತು ಅಂತ ಇಟ್ಕೊಳ್ಳಿ, ಬಿ ಎನ್ ಎಸ್ ಕಲಂ ಎಪ್ಪತ್ತೈದು ಎಪ್ಪತ್ತೊಂಬತ್ತರಲ್ಲಿ ನನಗೆ ನೋಟಿಸ್ ಕೊಡಬೇಕಾಗತ್ತೆ.
ಹೌದು,
ನಾನು ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಿ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ, ಪ್ರೈಮಾಫೇಸಿನ ಪರಿಗಣಿಸಿ, ಆ ಆ ಕಲಂ ವ್ಯಾಪ್ತಿಯೊಳಗೆ ನಾನು ಬರುತ್ತೆ, ಬಂಧನದ ಅವಶ್ಯಕತೆ ಇದೆ ಅಂತ ಅಂದಾಗ ಮಾತ್ರ ಬಂಧನ ಮಾಡೋಕ್ಕೆ ಮುಂಚೆ ನನಗೆ ತಿಳಿಸಿ ಬಂಧಿಸಿ ವಕೀಲರನ್ನು ಸಂಪರ್ಕ ಮಾಡೋಕ್ಕೆ ಅವಕಾಶ ಕೊಟ್ಟು, ಅದಾದಮೇಲೆ ನನ್ನ ಸಂಬಂಧಿಕರಿಗೆ ಸಂದೇಶ ಕೊಡೋದಕ್ಕೂ ಕೂಡ ಅವಕಾಶ ಕೊಡಬೇಕು ಅಂತ ಹಲವಾರು ಜಡ್ಜ್ಮೆಂಟ್ಗಳು ಸೈಟೇಷನ್ ಆಗಿ ಸರ್ಕ್ಯುಲರ್ ಹೊರಡಿಸಿದ್ದಾರೆ ಇಲಾಖೆಗೆ.
ನಿಯಮ ಇದೆ. ಎಸ್,
ನಾನೊಬ್ಬ ಜನಪ್ರತಿನಿಧಿ, ಬಿಟ್ಬಿಡಿ, ನಾನೊಬ್ಬ ಸಾಮಾನ್ಯ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಯಾವ ವಿಷಯನ ಪಾಲಿಸಿದ್ದಾರೆ ಅವರು? ಸಭಾಪತಿಗಳ ಅನುಮತಿ ತಗೊಂಡಿದ್ದಾರಾ?
ನನಗೆ ನೋಟಿಸ್ ಕೊಟ್ಟಿದ್ದಾರಾ? ನನ್ನನ್ನು ಇಂಥ ಕಾರಣಕ್ಕೆ ಬಂಧಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳಿ ನನಗೆ ಇನ್ಫಾರ್ಮೇಷನ್ನು ಕೊಟ್ಟಿಲ್ಲ, ಇಂಥ ಕಾರಣಕ್ಕೆ ಬಂಧಿಸ್ತಾ ಇದ್ದೀವಿ ಅಂತ. ಅಕ್ರಮ ಬಂಧನದಲ್ಲಿ ಇಟ್ಕೊಂಡು ಹದಿನಾಲ್ಕು ಹದಿನೈದು ಗಂಟೆಗಳ ಕಾಲ ನಾಲ್ಕು ನಾಲ್ಕು ಜಿಲ್ಲೆ ಸುತ್ತಿಸ್ತಾರಲ್ಲ, ಇದು ನ್ಯಾಯನಾ? ಇದು ಕಾನೂನು, ಇದು ಬನಾನಾ ರಿಪಬ್ಲಿಕ್ಕು ಅಥವಾ ಕರ್ನಾಟಕದ ಸಂವಿಧಾನಬದ್ಧ ಆಳ್ವಿಕೆನಾ?
ಇಲ್ಲ, ನಾನು ಇದನ್ನು ಇನ್ನೊಂದು ಪ್ರಶ್ನೆಗೆ ಉತ್ತರವಾಗಿ ಈ ಡೀಟೇಲ್ಸ್ ಕೇಳೋಣ ಅಂತಿದ್ದೆ. ನೀವು ಹೇಳಿದ್ರೆ ಒಂದು ಮಾತು, ಎಮರ್ಜೆನ್ಸಿ ಅವಧಿ ನೆನಪಾಗೋ ಹಂಗಿತ್ತು ಅಂತ. ಏನೇನಾಯಿತು?
ಎಮರ್ಜೆನ್ಸಿ ನಾವು ಕೇಳಿದ್ದೀವಿ, ಯಾಕೆ ನಾವು ಸಣ್ಣ ಹುಡುಗರು, ಯಾರನ್ನ ಬೇಕಾದ್ರೂ ಎತ್ತಾಕೊಳ್ಳೋರಂತೆ, ಯಾರನ್ನ ಬೇಕಾದ್ರೂ ಈ ಜೈಲಿಗೆ ಹಾಕೋರು, ವ್ಯಕ್ತಿಗತ ಸ್ವಾತಂತ್ರ್ಯನೇ ಇರಲಿಲ್ಲ, ಈ ಥರ ಎಲ್ಲ ನಡೆದಿತ್ತಂತೆ.
ಹ್ಞೂ ಎಸ್,
ಈಗ ಎಮರ್ಜೆನ್ಸಿ ಇಲ್ಲ, ಆದರೆ ಎಮರ್ಜೆನ್ಸಿ ಥರದ ನಡವಳಿಕೆಯನ್ನು ನನ್ನ ಮೇಲೆ ತೋರಿಸಿದೆ.
ಅದು ಒಂದು ದೃಶ್ಯ.
ಹೇಳಿ, ನಾನೇನು ನಾನು ಭಯೋತ್ಪಾದಕ ಅಲ್ಲ.
ಎಸ್, ಹ್ಞೂ
ಏನಿತ್ತು ನನ್ನನ್ನು ರಾತ್ರಿ ಇಡೀ ಈ ಥರದ ಮಾನಸಿಕ ಮತ್ತು ದೈಹಿಕ ಹಿಂಸೆ ಕೊಡೋಕ್ಕೆ ಕಾರಣ ಏನಿತ್ತು?
ಮುಖ್ಯಮಂತ್ರಿಗಳು ಹೇಳ್ತಾರೆ ನಿಮ್ಮ ಸೇಫ್ಟಿಗೆ ಮಾಡಿದ್ರಂತೆ, ಜನ ಗಲಾಟೆ ಮಾಡ್ಬೋದು ಅಂತ ನಿಮ್ಮನ್ನು ಒಂದೇ ಕಡೆ ಇಡಕ್ಕೆ ಬಿಡಲಿಲ್ವಂತ.
ನನಗನ್ಸೋದು ಮುಖ್ಯಮಂತ್ರಿಗಳ ಆತ್ಮವಂಚನೆಯ ಮಾತು. ಸಭಾಪತಿಗಳು ಹೇಳಿದರು, ಹನ್ನೊಂದು ಗಂಟೆಗೆ ಫೋನ್ ಮಾಡಿದವರು, ನೀವು ಅರೆಸ್ಟ್ ಮಾಡಿದರೆ ನಂಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಫಸ್ಟ್ ಹೇಳಿದ್ದಾರೆ ಅವರು ಕಮಿಷನರಿಗೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಕಾರಣಕ್ಕೆ ಅರೆಸ್ಟ್ ಮಾಡಿದ್ವಿ ಅಂತ ಇನ್ಫಾರ್ಮೇಷನ್ ಕೊಡಬೇಕು, ನೀವು ಏನಾದ್ರು ಕರ್ಕೊಂಡೋಗಿ ಮೂಮೆಂಟ್ ಬಗ್ಗೆ ನಂಗೆ ತಿಳಿಸ್ಬೇಕು, ಅಕಸ್ಮಾತ್ ಇಲ್ಲಿ ಸೇಫ್ಟಿ ಇಲ್ಲ ಅಂದರೆ ಧಾರವಾಡದಲ್ಲಿ ಕರ್ಕೊಂಡೋಗಿ ಇಟ್ಟು ವಾಪಸ್ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ.
ಎಸ್,
ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಧಾರವಾಡ ಕರ್ಕೊಂಡೋಗಿಲ್ಲ. ಮತ್ತು ಒಂದು ಮನೆಗೆ ಅಥವಾ ಒಂದು ಸ್ಟೇಷನ್ನಲ್ಲಿ ಇಟ್ಕೊಂಡು ಸೇಫ್ಟಿ ಕೊಡೋಕ್ಕಾಗಲ್ಲ ಅಂದರೆ ಇವರು ಇವನು ಇನ್ನೆಲ್ಲಿ ಯಾರಿಗೆ ಸೇಫ್ಟಿ ಸೇಫ್ಟಿ ಕೊಡ್ತಾರೆ? ಈಗ ನಾನು ಇಲ್ಲಿ ಬಂದಿದ್ದೀನಿ, ಯಾವ ಸೇಫ್ಟಿಯಿಂದ ಬಂದಿದ್ದೀನಿ ಹೇಳಿ? ಹಾಗಾದರೆ ಇಲ್ಲಿ ಅರಾಜಕತೆ ಇದೆಯಾ? ಯಾರು ಕಾನೂನು ಕೈಗೆತ್ಕೊಳ್ತಾರೆ ಅಂತ ಅನಿಸುತ್ತೆ ಅವ್ರನ್ನ ಪ್ರಿವೆಂಟ್ ಮಾಡಬೇಕು.
ಇಲ್ಲ ಅಂದರೆ
ಇವರೇನು ಮಾಡಿದರು, ನನ್ನ ಮೇಲೆ ಕೊಲೆ ಯತ್ನ ಮಾಡಿದವ್ರನ್ನ ಬಿಡುಗಡೆ ಮಾಡಿದ್ರು. ಏನು ಸಂದೇಶ ಕೊಟ್ಟರು? ನೀವು ಬೇಕಾದ ಮಾಡಿ, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ಸಂದೇಶ ಕೊಟ್ರಾ? ಅಥವಾ ಸಿ ಟಿ ರವಿಗೆ ನೀವೇನು ಯೋಜನೆ ಹಾಕೊಂಡು ಹೋಗಿದ್ರಿ ಅದು ಮಾಡೋಕ್ಕಾಗಿಲ್ಲ, ಮಾಡಿ ಬನ್ನಿ ಅಂತ ಅವ್ರನ್ನ ಬಿಡುಗಡೆ ಮಾಡಿದ್ರ? ಯಾಕೆ ಬಿಡುಗಡೆ ಮಾಡಿದ್ರು? ಇವ್ರಿಗೆ ನಿಜವಾಗ್ಲೂ ನನ್ನ ಬಗ್ಗೆ ಕಾಳಜಿ ಇದ್ದಿದ್ರೆ ವಿಧಾನಸೌಧದಲ್ಲಿ ಅಟ್ಯಾಕ್ ಮಾಡಿದ್ರಲ್ಲ, ಅವ್ರನ್ನ ಯಾಕೆ ಬಿಡುಗಡೆ ಮಾಡಿದ್ರು? ಬಿಡುಗಡೆ ಮಾಡಿದ್ರ ಉದ್ದೇಶ ಏನು? ತಯಾರಿ ಮಾಡಿ ಇನ್ನೊಂದಷ್ಟು ಅಂತ ಕಳಿಸಿದ್ರ? ಹೇಗೆ ಹೇಳ್ತಾರೆ ಮುಖ್ಯಮಂತ್ರಿಗಳು? ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ? ಮತ್ತು ಮುಖ್ಯಮಂತ್ರಿಗಳು ಕಾನೂನು ತಜ್ಞರು, ಅಷ್ಟು ಮಾತ್ರ ಅಲ್ಲ, ಸುದೀರ್ಘ ನಾಲ್ಕೂವರೆ ದಶಕಗಳ ರಾಜಕೀಯ ಅನುಭವ ಇರ್ತಕ್ಕಂಥವ್ರು. ಎಂಬತ್ಮೂರರಲ್ಲೇ ಮೊದಲನೇ ಬಾರಿ ಶಾಸಕರವರು.
ಸ ಸದನದ ನಡವಳಿಕೆಗಳು ಗೊತ್ತಿಲ್ವ ಅವರಿಗೆ? ಸದನದಲ್ಲಿ ಯಾರು ರೂಲಿಂಗ್ ಕೊಡೋದು?
ಅಲ್ಲ, ಹೋಮ್ ಮಿನಿಸ್ಟರ್ ಮತ್ತೆ ಮತ್ತೆ ಹೇಳ್ತಾರೆ ನಂದು ಸಿ ಎಮ್ದು ಇದರಲ್ಲಿ ಏನಿಲ್ಲ, ನಂದು ಸಿ ಎಮ್ದು ಇದರಲ್ಲಿ ಏನಿಲ್ಲ ಅಂತ.
ಯಾಕೆ ಮೈ ಮೇಲೆ ಹೇಳ್ಕೋಬೇಕು ಅವರು?
ಹ್ಞೂ
ಮತ್ತು ಹೋಮ್ ಮಿನಿಸ್ಟರ್ ಆಗಲಿ ಸಿ ಎಮ್ ಆಗಲಿ ಅಸಹಾಯಕತೆ ತೋರಿಸ್ಕೊಳ್ಳೋದು ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ಅವರು ಅಸಹಾಯಕರಾಗಬಾರ್ದು. ಸಂವಿಧಾನಬದ್ಧ ಕರ್ತವ್ಯ ನಿರ್ವಹಿಸಬೇಕು ಅವರು. ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಸ್ವೀಕಾರ ಮಾಡಿರ್ತೀವಿ ನಾವು ಮಂತ್ರಿ ಆಗಬೇಕಾದ್ರೆ. ನಾನು ಸಂವಿಧಾನಬದ್ಧ ಕರ್ತವ್ಯ ನಾನು ನಿರ್ವಹಿಸೋದಿಲ್ಲ ಅಂತಂದರೆ ಅಸಹಾಯಕತೆ ಆಗುತ್ತೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಪರಮೇಶ್ವರ್ ಅವರಿಗೆ ಪತ್ರಿಕಾಗೋಷ್ಠಿಲಿ ಒತ್ತಾಯಿಸಿದೆ, ನೀವು ತಪ್ಪು ಮಾಡಿರೋರ ಮೇಲೆ ಕ್ರಮ ತಗೊಂಡು ನಾನು ಹೋಮ್ ಮಿನಿಸ್ಟ್ರು ಬದುಕಿದ್ದೀನಿ ಅಂತ ತೋರಿಸಿ, ನಾನು ಅಸಹಾಯಕ ಅಲ್ಲ ಅಂತ ತೋರಿಸಿ.
ಹ್ಞೂ
ಪೊಲೀಸರು ಕೂಡ ತನಿಖೆ ನಡೆಸಿದರು.
ಓಕೆ ಓಕೆ ಹ್ಞೂ
ತನಿಖೆ ನಡೆಸಿದ ಮೇಲೆ ನನ್ನನ್ನು ಆ ಆಪಾದಿತ ಪಟ್ಟಿಯಿಂದ ಕೈ ಬಿಟ್ಟು ಸಾಕ್ಷಿ ಪಟ್ಟಿಲಿ ತಗೊಂಡ್ರು.
ಗಾಟ್ it ಹ್ಞೂ ಹ್ಞೂ
ಆದರೆ ಸುಳ್ಳನ್ನೇ ಮನದೇವರು ಮಾಡ್ಕೊಂಡಿರೋರು ಅಥವಾ ರಾಜಕೀಯ ಕಾರಣಕ್ಕೆ ರವಿ ಮೇಲೆ ಆರೋಪ ಮಾಡೋಕ್ಕೆ ಬೇರೆ ಏನೂ ಸಿಗಲ್ಲ ಅನ್ನೋ ಕಾರಣಕ್ಕೆ ಈಗಲೂ ಕೊಲೆಗಡಕ ಅಂತ ಹೇಳ್ತಾರೆ, ಕುಡುಕ ಅಂತಾರೆ.
ಹ್ಞೂ
ನನ್ನ ಹತ್ರದಿಂದ ನೋಡಿದವರಿಗೆ ನನಗೆ ಕಾಫಿ ಟೀ ಕುಡಿಸೋದು ಕಷ್ಟ ಅಂತ ಗೊತ್ತು. ನನ್ನ ಹತ್ರದಿಂದ ನೋಡಿದವರು. ನನ್ನ ದಿನಚರಿ ಬೆಳಗ್ಗೆ ಐದು ಗಂಟೆಗೆ ಪ್ರಾರಂಭ ಆಗುತ್ತೆ.
ಹ್ಞೂ
ಹತ್ತತ್ರ ಹನ್ನೊಂದು ಹನ್ನೊಂದುವರೆವರೆಗೂ ಸಕ್ರಿಯವಾದ ದಿನಚರಿಲಿ ಇರ್ತೀನಿ. ನನ್ನ ಮೇಲೆ ಆರೋಪನ ಮತ್ತೆ ಮತ್ತೆ ಮಾಡಿದ್ರು. ಈಗಲೂ ಸೋಷಿಯಲ್ ಮೀಡ್ಯಾದಲ್ಲಿ ಮಾಡ್ತಾನೆ ಇರ್ತಾರೆ, ಇವೆಲ್ಲವನ್ನು ಮಾಡ್ತಾನೆ ಇರ್ತಾರೆ.
ಹ್ಞೂ
ಇವರಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟೊಂದು ಸಮಯ ಇಲ್ಲ ನನಗೆ, ಪುರ್ಸತ್ತಿಲ್ಲ.
ಹ್ಞೂ
ಮತ್ತು ನನ್ನ ಸಾಮರ್ಥ್ಯವನ್ನು ಸಮಯವನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಇವರಿಗೆ ಉತ್ತರ ಕೊಟ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ಬರು ರಾಜ್ಯದ ಸಚಿವೆ, ಪುರಾವೆ ಇಲ್ಲದೆ ಮಾತಾಡಬಾರ್ದು.
ಹ್ಞೂ
ನಾನು ಅವ್ರ ಮೇಲೆ ಅವ್ರು ಅಂದಿದ್ದೂ ನನ್ನ ತಲೆಗೆ ಹೋಗಿಲ್ಲ, ಅವರು ಒಪ್ಕೊಂಡಿದ್ದಾರೆ.
ಹ್ಞೂ
ನಾನು ಅವ್ರು ಅಂದಿದ್ದ ತಲೆಗೆ ಹೋಗಿದ್ದರೆ ನಾನು ಅವ್ರಂಗೆ ಕಂಪ್ಲೇಂಟ್ ಕೊಡ್ಬೋದಿತ್ತು. ನನಗೆ ಅದೇನು ಗಮನಕ್ಕೂ ಬಂದಿಲ್ಲ. ಯಾಕೆಂದರೆ ನಾನು ಅಂಬೇಡ್ಕರ್ ಅವರು ಅಮಿತ್ ಶಾ ಅವರ ಮೂಡ್ನಲ್ಲಿದ್ದೇ ಹೊರತು ಇವರು ಏನು ಏನು ಮಾತಾಡ್ತಿದ್ದಾರೆ ಅನ್ನೋ ಕೇಳಿಸ್ಕೊಳ್ಳೋ ಮೂಡಲ್ಲೂ ನಾನು ಇರಲಿಲ್ಲ.
ಅದೇ.
ನಾನು ನನ್ನ ಮೂಡ್ ನಂದು ಉದ್ದೇಶಗಳು ಅಂಬೇಡ್ಕರಿಗೆ ಅನ್ಯಾಯ ಮಾಡಿ ತಿಳಿಸ್ಬೇಕಿತ್ತು, ಅಮಿತ್ ಶಾ ಅಂಥವ್ರಲ್ಲ, ಅಮಿತ್ ಶಾ ಅಂಬೇಡ್ಕರ್ ಅವರ ಅಭಿಮಾನಿ ಅನ್ನೋದನ್ನು ತೋರಿಸ್ಬೇಕಿತ್ತು, ಅಷ್ಟೇ ನನ್ನ ಉದ್ದೇಶ ಇದ್ದಿದ್ದು. ನಾನು ಅದಕ್ಕೆ ರಿಲೇಟೆಡ್ ಆಗಿದ್ದೆ. ಇವರು ಹಂಗಂತ ಯಾಕೆ ಕರೆದ್ರು, ಏನು ಆಧಾರ ಇದೆ, ನಾನು ಯಾರನ್ನು ಕೊಲೆ ಮಾಡಿದ್ದೀನಿ? ಇವ್ರ ಹೆಸರಿನ ಮೇಲೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಇವ್ರ ಇವ್ರ ಹೆಸರು ಇವ್ರ ಪಿ ಎ ಹೆಸರಿನ ಮೇಲೆ. ನನಗೆ ಆ ಥರದ್ದು ಯಾವುದೂ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.